ಪಿಎಸ್ ನ್ಯೂಸ್, ಇದು ನಿಮ್ಮ ವಾಹಿನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಉತ್ತಮ ಪ್ರಜಾ ಕಲ್ಯಾಣ ರಾಜ್ಯಕ್ಕಾಗಿ ನಿಮ್ಮ ಸೇವೆಯಲ್ಲಿ ಇದು ನಿಮ್ಮ ವಾಹಿನಿ.
ಆಲಮೇಲ ಪ್ರತಿಭಟನಾ ಸ್ಥಳಕ್ಕೆ ಉಪವಿಭಾಗಾಧಿಕಾರಿ ವಸ್ತ್ರದ ಬೇಟಿ. ಆಲಮೇಲ ಮೂವತ್ತು, ಇಲ್ಲಿನ ವಿವಿಧ ಸಂಘಟನೆಗಳ ಸಂಘಟನೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡ ಧರಣಿ ಸತ್ಯಾಗ್ರಹಕ್ಕೆ ಎಂಟು ದಿನಗಳ ನಂತರ ಒಂದು ಹಂತಕ್ಕೆ ಬಂದಿದೆ, ಇನ್ನು ಮುಂದಿನ ಎಂಟು ದಿನ ತೆಗೆದುಕೊಳ್ಳಬಹುದು ಎಂದು ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ದಿನಕ್ಕೊಂದು ರೂಪು ಪಡೆದುಕೊಳ್ಳುತ್ತಿರುವ ಧರಣಿ ನಿರತ ಹೋರಾಟಗಾರರು ಆಮರಣ ಉಪವಾಸ ಹೇಳಿಕೆ ಹಾಗೂ ನಮ್ಮ ವರದಿಯಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇಂದು ಧರಣಿನಿರತ ಸ್ಥಳಕ್ಕೆ ಆಗಮಿಸಿ ಬೇಡಿಕೆಯನ್ನು ಆಲಿಸಿದ ಉಪವಿಭಾಗಾಧಿಕಾರಿ ಅನುರಾಧ ವಸ್ತ್ರದ ಮಾತನಾಡಿ, ಗಾಲಿಸಾಬ ದರ್ಗಾಕ್ಕೆ ಹೋಗುವ ರಸ್ತೆ ಅಗಲೀಕರಣದಂತಹ ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಅದಕ್ಕೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸಕಾರಾತ್ಮಕವಾಗಿ ಸ್ಪಂದಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಆಲಮೇಲ ತಹಶೀಲ್ದಾರ ವಿಜಯಕುಮಾರ, ಮುಖ್ಯಾಧಿಕಾರಿ ಸುರೇಶ ಸೇರಿದಂತೆ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಇದ್ದರು.
ಪಿಎಸ್ ನ್ಯೂಜ್ ವರದಿ, ಆಲಮೇಲ. ಪ್ರಕಾಶ ಜಗದೀಶ ಮಾಡ್ಯಾಳ. ನಿರಂತರ
ಅಧ್ಯಕ್ಷರು, ಎಲ್ಲ ಸದಸ್ಯರು, ಈ ಆಲಮೇಲ ಈ ಪಟ್ಟಣದ ಎಲ್ಲ ಗ್ರಾಮಸ್ಥರು ಏನಿದ್ದೀರಿ, ಆ, ಈ ಒಂದು ಈ ತಾಲೂಕಿನ ಒಂದು ಆರಾಧ್ಯ ದೇವರು ಅಂದ್ರೆ ಪೀರ್ ಗಾಲಿಬ್ ಸಾಹೇಬ್ ದರ್ಗಾ. ಇದ್ರ ಬಗ್ಗೆ ನಾನು ಕೂಡ ತುಂಬಾ ಕೇಳಿದ್ದೀನಿ. ಇಲ್ಲಿ ಹೋಗಿ ನಾನು ದರ್ಶನ ಕೂಡ ಮಾಡಿ ಬಂದಿದ್ದೀನಿ. ಇದರ ಬಗ್ಗೆ ಸಾಕಷ್ಟು ಮಾಹಿತಿ ನಾನು ತಗೊಂಡು ತಗೊಂಡಿದ್ದೀನಿ. ಯಾಕಂದ್ರೆ ಒಂದು ಒಂದು ನಾಲ್ಕೈದು ದಿನದಿಂದ ಈ ಒಂದು ವಿಚಾರ, ತಾವು ಧರಣಿ ನಿರತರಾಗಿರುವ ವಿಚಾರ ನನಗೆ ಗಮನಕ್ಕೆ ಬಂದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಸ್ಟೇಷನ್ ಇರಲಿಲ್ಲ. ನಾನು ನಿನ್ನೆ ಹೋಗಿ ಡಿ ಸಿ ಅವರ ಜೊತೆ ಕೂಡ ಇದನ್ನು ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡೋದ್ರ ಜೊತೆಗೆ ಮತ್ತೆ ಅಂತೆ ಕಂಟಿನ್ಯೂಸ್ ಆ ಚರ್ಚೆಯಲ್ಲಿ ಇದ್ದೀನಿ. ಎ ಡಿ ಎಂ ಅವರ ಜೊತೆ ಇದ್ದೀನಿ. ಸೊ ನೀವು ಏನು ಬೇಡಿಕೆ ಇದೆ, ಅಲ್ಲಿ ಏನು ಆ ದರ್ಗಾಕ್ಕೆ ಹೋಗಿ ಬರ್ಲಿಕ್ಕೆ ರಸ್ತೆ ಇಲ್ಲ, ಬಹಳ ಅನಾನುಕೂಲ ಆಗ್ತಾ ಇದೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತದೆ, ಎಲ್ಲ ಧರ್ಮದವರು ಈ ಒಂದು ದೇವರನ್ನ ಒಂದು ಆ, ಆರಾಧ್ಯ ದೇವರ ಒಂದು ಭಕ್ತಾದಿಗಳಿದ್ದಾರೆ. ಸೊ ಈ ಸಮಸ್ಯೆಗಳು ನೀವು ಏನಿದಾವೆ, ಜೆನ್ಯೂನ್ ಇದಾವೆ, ನಾವು ಅದನ್ನ ಕಳಕಳಿಯಿಂದ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತೀವಿ.
ಸುದ್ದಿಗಳಿಗಾಗಿ ನೋಡುತ್ತಾ ಇರಿ. ಜಾಹೀರಾತು ಮತ್ತು ಸುದ್ದಿಗಳಿಗಾಗಿ ಸಂಪರ್ಕಿಸಿರಿ.